ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೋ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಎಸ್, ಈಗ ನೋಡ್ತಾ ಇರ್ಬೋದು, ಬೆಳಗ್ಗೆನ ಇವತ್ತು ರಾಗಿ ಗಂಜಿ ಮಾಡಿದ್ದೆ, ಹೆಲ್ದಿ ಡ್ರಿಂಕು. ಬೆಳಗ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಟೀ ಕಾಫಿ ಕುಡಿಯುವಂಥ ಅಭ್ಯಾಸ ಇರ್ತೈತಿ. ಸೊ ಅದ್ರ ಬದಲಾಗಿ ಈ ರೀತಿ ರಾಗಿ ಗಂಜಿ ಕುಡಿದ್ರೆ ಹೆಲ್ತ್ಗೂ ಒಳ್ಳೇದು ನೋಡಿರಿ. ಸೊ ನಾವಂತೂ ನಮ್ಮ ಮನೇಲಿ ಟೀ ಕಾಫಿ ಅದು ಕುಡಿಯೋಂಗಿಲ್ಲ. ಇತ್ತೀಚೆಗೆ ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ ರಾಗಿ ಗಂಜಿ ಮಾಡೋದನ್ನು ಬಿಟ್ಬಿಟ್ಟಿವಿ ಅಂತಂದು ಹೇಳ್ಬೋದು. ಮೊದಲೆಲ್ಲ ಡೈಲಿ ಮಾಡ್ತಿದ್ವಿ. ಸೊ ಈಗ ಇನ್ನು ಸಮ್ಮರ್ ಬಂತಲ್ಲ, ಇನ್ನು ರಾಗಿ ಗಂಜಿ ಮಾಡೋಣ ಅಂತಂದು ನೆನಪಾಯಿತು. ಸೊ ಹಾಗಾಗಿ ಇವತ್ತು ಬೆಳಗ್ಗಿನ ರಾಗಿ ಗಂಜಿ ಮಾಡಿದೆ. ಸೊ ಅದನ್ನು ಎಲ್ಲರೂ ರಾಗಿ ಗಂಜಿ ಕುಡಿದು ಒಂದು ಹಾಫ್ ಆನ್ ಅವರ್ ಬಿಟ್ಟು ಮತ್ತು ಬ್ರೇಕ್ಫಾಸ್ಟ್ ಅದು ಮಾಡಿಕೊಂಡು ಸೊ ಎಲ್ಲರೂ ಹೋದರು. ನೆಕ್ಸ್ಟ್ ನಾನು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸಣ್ಣ ಪುಟ್ಟ ಅದು ಇದು ವೀಡಿಯೋಸ್ ಎಲ್ಲ ಎಡಿಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮಕ್ಕಳು ಸ್ಕೂಲಿಂದ ಬಂದುಬಿಟ್ರು ನೋಡಿರಿ. ಆ್ಯಂಡ್ ಮೊನ್ನೆನೇ ಒಂದು 2-3 ಡೇಸಲ್ಲೇ ಮಾಳ್ಗಿ ಮ್ಯಾಗನ ಶಾವಿಗೆ ಹಾಕಿದ್ದೆ ಟೆರೆಸ್ ಮ್ಯಾಗ. ಇವಾಗೇನು ಬ್ಯಾಸಿಗೆ ಐತಲ್ಲ, ಏನು ಮಳೆ ಗಿಳಿ ಏನು ಬರೋಂಗಿಲ್ಲ. ಸೊ ಹಾಗಾಗಿ ಅಲ್ಲೇ 3 ದಿನ ಮಾಳ್ಗಿ ಮ್ಯಾಗನ ಬಿಟ್ಟಿದ್ದೆ, ಚೆನ್ನಾಗಿ ಒಣ್ಕೊಳ್ಳಿ ಅಂತೇಳಿ. ಸೊ ಈಗ ಅಲ್ಲಿ ಮಾಳ್ಗಿ ಮ್ಯಾಗಂತೂ ಕುಂತು ಕ್ಲೀನ್ ಮಾಡೋಕ್ಕಂತೂ ಆಗಂಗಿಲ್ಲ. ಸೊ ಆ ಪರಿ ಬಿಸಿಲು ಇರ್ತೈತಿ, ತೊಗೊಂಡು ಬರತ್ಲೇನ ಕಾಲು ತಲೆಲ್ಲ ಸುಡಾಕಂತವು, ಅಂಥ ಪರ ಬಿಸಿಲಿತ್ತು ನೋಡಿರಿ. ಎಲ್ಲ ಮುದ್ದೆ ಮಾಡಿಕೊಂಡು ಈಗ ಬಾಲ್ಕನಿ ಒಳಗೆ ಇಟ್ಕೊಂಡು ಕ್ಲೀನ್ ಮಾಡಾಕಂತೀನಿ. ಅಂದ್ರೆ 2-3 ದಿನ ಅಲ್ಲೇ ಬಿಟ್ಟಿದ್ನೆಲ್ಲ, 3 ದಿನ. ಸೊ ಗಾಳಿ ಒಂದು ಬಿಟ್ಟೈತಿ. ಸೊ ಎಲ್ಲ ಧೂಳು ಧೂಳು ಕಸ ಕಡ್ಡಿ ಎಲ್ಲ ಬಿದ್ದೈತಿ. ಅವನ್ನೆಲ್ಲ ಕ್ಲೀನ್ ಮಾಡೋತ್ಲೆ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ ನನಗೆ. ಹೆಂಗಪ್ಪ ಕ್ಲೀನ್ ಮಾಡಲಿ ಅನ್ನೋ ಥರ ಫೀಲ್ ಆಗಕ್ಕಂತಿತ್ತು. ಸಾನಿಗೆ ಹಾಕಿ ಕ್ಲೀನ್ ಮಾಡಿದ್ರೆ ಶಾವ್ಗೆ ಬೀಳಕ್ಕಂತವು. ಸೊ ಅದು ಧೂಳ ಬೀಳಬೇಕು ಅಂತಂದ್ರೆ ಸಾನಿಗೆ ಹಾಕಿ ಕ್ಲೀನ್ ಮಾಡಿದ್ರನ ಕ್ಲೀನ್ ಆಗ್ತೈತಿ. ಆದರೂ ಸಣ್ಣ ಸಣ್ಣ ಶಾವ್ಗೆ ಬಿದ್ದು ಮತ್ತೇನು ಮಾಡೋದು, ಧೂಳೆಲ್ಲ ಬೀಳಿ ಅಂತಂದು ಕನ್ನಿ ಕಂಡಿದ್ದು ಕಂಡಿದ್ದು ಎಲ್ಲ ಕಸ ಕಡ್ಡಿ ಕಲ್ಲು ಎಲ್ಲ ಆರಿಸಿ ತೆಗ್ದೇನಿ. ಏನಿಲ್ಲ ಅಂದ್ರೆ ಒಂದು 2 ತಾಸು ಟೈಮ್ ಹಿಡೀತು ಅಂತಂದು ಹೇಳ್ಬೋದು. ಅಷ್ಟ ಪರ ಧೂಳು ಬಿದ್ದಿತ್ತು. ನನಗೆ ಬೇರೆ ಅಷ್ಟೊಂದು ಕ್ಲೀನಿಂಗ್ ಎಕ್ಸ್ಪೀರಿಯೆನ್ಸ್ ಇಲ್ಲ, ಅಷ್ಟು ಕ್ಲೀನ್ ಮಾಡೋಕೆ ಬರಲ್ಲ ನನಗೆ. ಅಷ್ಟು ಕಷ್ಟ ಕ್ಲೀನ್ ಮಾಡ್ತೀನಿ. ಹಿಂಗೆ ಒನೆಯೋದು, ಹಿಂಗೆ ಕೇರೋದು ಮಾಡ್ತಾರೆ ನೋಡ್ರಿ, ಹಾಗೆಲ್ಲ ಬರೋಂಗಿಲ್ಲ. ಹಂಗೆ ಮರದಾಗ ಹಾಕಿ ಕಡ್ಡಿ ಕಸ್ರದು ನೋಡಿ ತೆಗೆದು ಬಿಡ್ತೀನಿ. ಸೊ ಇಷ್ಟಷ್ಟ ಕ್ಲೀನ್ ಮಾಡ್ತೀನಿ. ಅವ್ವ ಮತ್ತು ಅಮ್ಮ ಆದ್ರೆ ಫುಲ್ ನೀಟಾಗಿ ಕೇರ್ತಾರೆ ಅವರು. ಕೇರಿದ್ರೆ ಮುಂದೆಲ್ಲ ಶಾವಿಗೆ ಕಾಳೆಲ್ಲ ಬರ್ತಾವೆ, ಹಿಂದೆ ಕಡ್ಡಿ ಕಸರು ಸಣ್ಣ ಉಸುಗ್ನಂತ ತೆಗಿತಾರೆ. ನಂಗೆ ಹಂಗೆ ತೆಗಿಯಾಕನ ಬರಂಗಿಲ್ಲ. ಎಷ್ಟು ಸಲ ಟ್ರೈ ಮಾಡೀನಿ ಕಲ್ಕೋಬೇಕು ಅಂಥೇಳಿ. ಈಗೂ ಟ್ರೈ ಮಾಡಿದೆ, ಈಗೂ ಟ್ರೈ ಮಾಡಿದ್ರು ಹಾಗೇನು ಹಸು ಮಾಡೋಕ್ಕೇನು ಬರಲಿಲ್ಲ ನನಗೆ. ಮತ್ತೀಗ ಮಕ್ಕಳನ್ನು ಈವ್ನಿಂಗ್ ಆಗಿತ್ತಲ್ಲ, ಮಮ್ಮಿ ಆಟ ಆಡಿ ಬರ್ತೀವಿ ಅಂಥೇಳಿ ಅವ್ರ ಮಾಮನ ಕರ್ಕೊಂಡು ಹೋಗಿದ್ದರು. ಅನ್ವಿತಾ, ಅರ್ವಿನ್ ಶಟ್ಲ್ ಕಾಕ್ ಎಲ್ಲ ತೊಗೊಂಡು, ಬ್ಯಾಟೆ ಬಾಲ್ ಎಲ್ಲ ತೊಗೊಂಡು ಆಟ ಆಡ್ಕೊಂಡು ಈಗ ಬಂದರು ನೋಡಿರಿ.
ನೆಕ್ಸ್ಟ್ ಅಷ್ಟರೊಳಗೆ ಹಸ್ಬೆಂಡನು ಡ್ಯೂಟಿಯಿಂದ ಬಂದರು. ನಾನೀಗ ನೈಟ್ ಅಡುಗೆ ಕೆಲಸ ಸ್ಟಾರ್ಟ್ ಮಾಡೀನಿ. ಉಳ್ಳಾಗಡ್ಡಿ, ಟಮಟಿನದು ಹೆಚ್ಕೊಳಕಂತೀನಿ. ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಬಿಡಿಸ್ಕೊಳ್ಳೋದಿತ್ತು. ಬಿಡಿಸ್ಕೊಂತನ ತಂಗಿ ಜೊತೆ ಕಾಲ್ನೇ ಮಾತಾಡಕಂತೀನಿ. ಇತ್ತಾಗ ಮಾತಾಡೋದನ್ನು ಆಗ್ತೈತಿ ಆ್ಯಂಡ್ ಅಡುಗೆಗೆ ಕಾಯಿಪಲ್ಯ ಅದು ಹೆಚ್ಕೊಂಡಾಗೂ ಆಗ್ತೈತಿ ಅಂಥೇಳಿ ಎರಡು ಕೆಲಸ ಒಟ್ಟೊಟ್ಟಿಗೆ ಆಗ್ತೈತಿ. ಆ್ಯಂಡ್ ಅವನ್ನ ಮತ್ತಿವತ್ತು ಅಪ್ಪ ಹಾಸ್ಪಿಟಲ್ ಕರ್ಕೊಂಡೋಗಿದ್ರು ಗುಳೇಗುಡ್ಡಕ್ಕೆ. ಮತ್ತು ಅದೇ ಥರ ಪ್ರಾಬ್ಲಮ್ ಆಗಕಂತೈತೆ ಅಂತ ಅವಾಗ ಒಂದು ತಿಂಗಳನ 20 ದಿನದ ಗುಳಿಗೆ ಕೊಟ್ಟಿದ್ರು ಡಾಕ್ಟರು. ಆ್ಯಂಡ್ ಒಂದು ವಾರಾಗಿಂದ ರಿಪೋರ್ಟನ್ನು ಬರುತ್ತೆ ಅಂತಂದು ಹೇಳಿದ್ರು. ಒಂದು ವಾರಾಗಿಂದ ರಿಪೋರ್ಟನ್ನು ನಾರ್ಮಲ್ ಎಲ್ಲ ಬಂತು. ಅವಾಗ ಒಂದು ರೀತಿ ಸಮಾಧಾನ ಆಯ್ತು ಅಂತಂದು ಹೇಳ್ಬೋದು.
ನಾನಂತೂ ಸಿಕ್ಕಾಪಟ್ಟೆ ಹೆದರಿದ್ದೆ ಅಂತಂದು ಹೇಳ್ಬೋದು. ಯಾಕಂದರೆ ಚೆಕಪ್ ಮಾಡಬೇಕಾದ್ರೆ ನಾನು ಅಲ್ಲೇ ಇದ್ದೆ. ಡಾಕ್ಟರ್ ಅದು ಎಲ್ಲ ಹೇಳಕ್ಕಂತಿದ್ರು, ಅದು ಪೀರಿಯಡ್ ಸ್ಯಾಂಪಲ್ನ ಬಾಗಲಕೋಟೆಗೆಲ್ಲ ಕಳಿಸ್ಬೇಕು ಲ್ಯಾಬ್ಗೆ, ಅದು ಕ್ಯಾನ್ಸರ್ ಐತೆ ಏನೈತೆ ನೋಡಬೇಕಮ್ಮ ಅಂತಂದ್ರಲ್ಲ. ಸೊ ಆ ಕ್ಯಾನ್ಸರ್ ಅನ್ನೋ ವರ್ಡ್ ಕೇಳಿ ನಾನು ಭಾಳ ಅಂದ್ರೆ ಭಾಳ ಹೆದರಿದೆ ಅಂತಂದು ಹೇಳ್ಬೋದು. ಸೊ ಯಾರಿಗೇ ಆಗಲಿ ಕ್ಯಾನ್ಸರ್ ಅನ್ನೋ ವರ್ಡ್ ಕೇಳಿದ್ರೆ ಎಂಥ ಪರ ಹೆದರಿಕೆ ಬರ್ತೈತಿ. ಡಾಕ್ಟರ್ಗಳಿಗೆಲ್ಲ ಅದು ವರ್ಡ್ ಕಾಮನ್ ಅಂತ ಅನ್ನಿಸ್ಬೋದು. ಸೊ ನಮ್ಮಂಥ ನಾರ್ಮಲ್ ಪೀಪಲ್ಗೆ ಭಯ ಹುಟ್ಟಿಸುತ್ತಂತಂದು ಹೇಳ್ಬೋದು. ರಿಪೋರ್ಟ್ ನಾರ್ಮಲ್ ಬಂದಿರೋದು ನೋಡಿ ಖುಷಿನೂ ಆಯಿತು, ಭಯನೂ ಹೋಯಿತು. ನೆಕ್ಸ್ಟ್ ಮತ್ತೆ 20 ದಿನದ ಗುಳಿಗೆ ಬರೆದು ಕೊಟ್ಟಿದ್ರು ಅಂತ ಮತ್ತೆ ಅದೇ ರೀತಿ ಪ್ರಾಬ್ಲಮ್ ಆದ್ರೆ ಬರ್ರಿ ಅಂತಂದು ಹೇಳಿದ್ರು. ಸೊ ಅವಾಗ ಮತ್ತೆ ಅದೇ ರೀತಿ ಪ್ರಾಬ್ಲಮ್ ಆಗಿರೋದ್ರಿಂದ ಡಾಕ್ಟರ್ ಈಗ ಆಪ್ರೇಷನ್ ಮಾಡಬೇಕು ಅಂತಂದು ಹೇಳಾರ.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ನೈಟ್ ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡೀನಿ. ಇವತ್ತೊಂದು ರೀತಿ ಸ್ಪೆಷಲ್ ರೆಸಿಪಿ ಮಾಡಕ್ಕಂತೀನಿ ಅಂತಂದು ಹೇಳ್ಬೋದು. ಫಸ್ಟ್ ಟೈಮ್ ಮಾಡಕ್ಕಂತೀನಿ ಆ್ಯಂಡ್ ನಿಮ್ಮ ಜೋಡಿನೂ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ. ಸೊ ಇವತ್ತು ನೈಟ್ ಡಿನ್ನರ್ಗೆ ಏನು ಸ್ಪೆಷಲ್ ರೆಸಿಪಿ ಮಾಡಕ್ಕಂತೀನಿ ಅಂತಂದ್ರೆ ಕುಷ್ಕ ರೈಸ್ ಮಾಡಕ್ಕಂತೀನಿ ನೋಡ್ರಿ. ಆ್ಯಂಡ್ ಇವತ್ತಿನ ಡೇ ಬ್ಲಾಗ್ನಾಗ ಕುಷ್ಕ ರೈಸ್ನ ಯಾವ ರೀತಿಯಾಗಿ ಮಾಡೋದು ಅಂತಂದು ಇವತ್ತಿನ ಡೇ ಬ್ಲಾಗ್ನಾಗ ಕಂಪ್ಲೀಟಾಗಿ ಶೇರ್ ಮಾಡ್ಕೊತೀನಿ. ಸೊ ಬರ್ರಿ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತಾ ಅಂತಂದು ಹೇಳ್ತೀನಿ. ಈಗೆಲ್ಲ ರೆಡಿ ಮಾಡ್ಕೊಂಡಿನಿ. ಫಸ್ಟ್ ಈಗ ಗ್ಯಾಸ್ ಸ್ಟವ್ ಹಚ್ಕೊಂಡಿರ್ತೀನಿ. ಎಣ್ಣೆ ಹಾಕ್ಕೊತೀನಿ ಒಂದು 2 ಟೇಬಲ್ ಸ್ಪೂನ್ ಅಷ್ಟು. ಆನಂತರ ಏನೇನು ಬೇಕಂತಂದು ಹೇಳ್ತೀನಿ. ಎಸ್, ಈಗ ನೋಡ್ರಿ ಕುಷ್ಕ ರೈಸ್ ಮಾಡೋಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಂಡೀನಿ. ಸೊ ನೋಡ್ತಾ ಇರ್ಬೋದು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿನಿ. ಆ್ಯಂಡ್ ಗೋಡಂಬಿ ಸ್ವಲ್ಪ ತೊಗೊಂಡಿನಿ, ಒಂದು 4 ಲವಂಗ ಆ್ಯಂಡ್ ಮಸಾಲೆ ಐಟಮ್ಸ್ ಎಲ್ಲ ತೊಗೊಂಡೀನಿ. ಚಕ್ಕೆ, ಏಲಕ್ಕಿ, ಮೆಣಸುಕಾಳು. ಸೊ ಇದಕ್ಕೆ ಏನೋ ಹೂ ಅಂತಾರ, ಇದ್ರ ನೇಮ್ ಅಷ್ಟು ಗೊತ್ತಿಲ್ಲ, ಗೊತ್ತಿತ್ತಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಒಂದು ಪ್ಯಾಕೆಟ್ ಮೊಸರು ತೊಗೊಂಡೀನಿ ಮತ್ತು ತುಪ್ಪ ತೊಗೊಂಡಿನಿ ಒಂದು ಸ್ವಲ್ಪ. ತುಪ್ಪ ಖಾಲಿಗಿತ್ತು, ಈಗಷ್ಟು ಜಸ್ಟ್ ಹಾಕ್ಕೊಂಡೆ ನೋಡ್ರಿ ಡಬ್ಬಿಗೆ. ತುಪ್ಪದ ಗಮಾನ ಐತೆ ಅಂತಂದು ಹೇಳ್ಬೋದು ಈಗ ಅಡುಗೆ ಮನೆಯೊಳಗೆ. ಸೊ ಅಕ್ಕಿನೂ ತೊಳೆದು ನೆನೆಸಿಟ್ಕೊಂಡಿನಿ 2 ಗ್ಲಾಸ್ ಅಷ್ಟು.
ಬಟಾಣಿ ಕಾಳು, ಹಸಿ ಬಟಾಣಿ ಕಾಳು ತೊಗೊಂಡಿನಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಮೇಲೆ ಗಾರ್ನಿಷಿಗೆ ಅಂಥೇಳಿ. ರೆಸಿಪಿ ಎಲ್ಲ ಕಂಪ್ಲೀಟಾಗಿ ಮಾಡಿದ ಮ್ಯಾಗ ಮ್ಯಾಗ ಉದುರ್ಸಕ್ಕಂತಂದು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೆಗೆದಿಟ್ಕೊಂಡಿನಿ. ಆ್ಯಂಡು ಉಳ್ಳಾಗಡ್ಡಿ ಮತ್ತು ಟೊಮೊಟೊನ ಉದ್ದುದಾಗಿ ಕಟ್ ಮಾಡ್ಕೊಂಡೀನಿ ಸ್ಲೈಸಸ್ ಆಗಿ. ಸೊ ಟೊಮೊಟೊ ನೋಡ್ತಾ ಇರ್ಬೋದು. ಸೊ ಈ ರೀತಿ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡೀನಿ. ಸೊ ಸದ್ಯಕ್ಕೆ ಇಷ್ಟು ಇಂಗ್ರೀಡಿಯೆಂಟ್ಸ್ ತೊಗೊಂಡೆ ನೋಡಿರಿ. ಆ್ಯಂಡ್ ಕುಕ್ಕರ್ಗೆ ಈಗ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಸೊ ಇದಕ್ಕೀಗ ತುಪ್ಪನೂ ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಳೋಣ. ಎಸ್, ಈಗ ನೋಡಿರಿ ತುಪ್ಪ ಮತ್ತು ಎಣ್ಣೆ ಚೆನ್ನಾಗಿ ಕಾದೈತಿ. ಸೊ ಮಸಾಲೆ ಎಲ್ಲ ಹಾಕ್ಕೊಳ್ಳೋಣ. ಸೊ ಈಗ ಗೋಡಂಬಿ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಆ್ಯಂಡ್ ಈಗ ಉಳ್ಳಾಗಡ್ಡೆ ಹಾಕ್ಕೊಳ್ಳೋಣ. ಉಳ್ಳಾಗಡ್ಡೆ ಹಾಕಿನ ಚೆನ್ನಾಗಿ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ರಿ. ನೆಕ್ಸ್ಟ್ ನೋಡ್ರಿ, ಈಗ ಟೊಮೊಟೊನ ಹಾಕ್ಕೊಳಕಂತೀನಿ. ಸೊ ಟೊಮೊಟೊನ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಇದನ್ನು ಬೇಯಿಸ್ಕೋಬೇಕು ನೋಡ್ರಿ. ನೆಕ್ಸ್ಟ್ ಈಗ ಪುದೀನ ಸೊಪ್ಪು ಹಾಕೊಳ್ಳೋಣ. ಕಟ್ ಮಾಡಿ ಇಟ್ಕೊಂಡು ನಾನು ನೋಡ್ರಿ, ಆಗಲೇ ಹೆಂಗಾಗೈತಿ, ಬಾಡ್ದಂಗೆ ಆಗೈತಿ. ಸೊ ಈಗ ನೆಕ್ಸ್ಟು ಪುದೀನ ಸೊಪ್ಪು, ಇದು ಸಾರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೇನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಬಟಾಣಿ ಕಾಳು ಹಾಕೊಳ್ಳೋಣ. ನೆಕ್ಸ್ಟ್ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು. ರುಚಿಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೋಡ್ಕೊಂಡು ಹಾಕೋರಿ. ನಾನಿಲ್ಲಿ ಈ ಸ್ಪೂನಿಂದ ಒಂದು 2.5 ಸ್ಪೂನ್ ಅಷ್ಟು ಹಾಕ್ಕೊಳಕಂತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಗರಂ ಮಸಾಲ ಆ್ಯಂಡ್ ಧನಿಯಾ ಪೌಡರು, ಒಂದು ಸ್ವಲ್ಪ ಅರಿಶಿನ ಪುಡಿ, ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿರಿ ಅಚ್ಚ ಖಾರದ ಪುಡಿ ಹಾಕ್ಕೊಳಕಂತೀನಿ. ಸೊ ಈಗ ಇದನ್ನು ಎಲ್ಲ ತರಕಾರಿ ಮತ್ತು ಖಾರ, ಉಪ್ಪು, ಮಸಾಲ ಎಲ್ಲ ಚೆನ್ನಾಗಿ ಕುದಿಬೇಕು. ಈಗ ಲೋ ಫ್ಲೇಮ್ನಾಗನ ಕುದಿಸ್ಕೋಬೇಕು ನೋಡ್ರಿ ಒಂದು ಸ್ವಲ್ಪ ಹೊತ್ತು. ಎಲ್ಲ ಚೆನ್ನಾಗಿ ಬೆಂದೈತಿ. ಸೊ ನೋಡ್ತಾ ಇರ್ಬೋದು. ಈಗ ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ.
ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಕುದಿಬೇಕು ಈಗ. ನೋಡ್ರಿ, ಮಸ್ತ್ ಚೆನ್ನಾಗಿ ಕುದಿಯಾಕಂದೈತಿ, ಫುಲ್ಲು ಕಲರ್ಫುಲ್ ಆಗೈತೆ ಅಂತಂದು ಹೇಳ್ಬೋದು. ಅಡುಗೆ ಮನೆ ಫುಲ್ ಇದ್ರದ್ದೇ ಇವಾಗ ಘಮ. ಸೊ ಈಗ ನೀರು ಆ್ಯಡ್ ಮಾಡ್ಕೊಳಕಂತೀನಿ ನೋಡ್ರಿ. ಸೊ ಇದು ಇವಾಗ ಒಂದು ಸ್ವಲ್ಪ ಕುದೀಲಿ. ಕುದ್ದಾದ್ಮ್ಯಾಗ ಖಾರ ಉಪ್ಪು ಎಲ್ಲ ಚೆಕ್ ಮಾಡಿ ಅಕ್ಕಿ ಹಾಕೋನು. ಸೊ ಈಗ ನೋಡ್ರಿ, ಕುಷ್ಕ ರೈಸ್ಗೆ ಒಗ್ಗರಣೆ ಕೊಟ್ಟಿರುವಂಥ ನೀರು ಚೆನ್ನಾಗಿ ಕುದಿಯಾಕಂತ ಈಗ ಮೇಕ ತಳಕ ಮೇಕ ತಳಕ ಈಗ ನೆನೆಸಿಟ್ಟಿರುವಂಥ ಅಕ್ಕಿನ ಹಾಕ್ಕೊಳಕಂತೀನಿ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಅಷ್ಟು ನೀರು ಹಾಕ್ಕೊಳ್ರಿ ನೋಡ್ರಿ. ಇನ್ನು 2 ಗ್ಲಾಸ್ಗಿಂತ ಒಂದು ಸ್ವಲ್ಪ ಕಡಿಮೆ ಹಾಕ್ಕೋರಿ, ಅಂದ್ರೆ ಅನ್ನ ಉದುರು ಉದುರು ಆಗ್ತೈತಿ. ಮತ್ತು ತುಂಬ 2 ಗ್ಲಾಸ್ ನೀರು ಹಾಕೋದ್ಕಿಂತ ಒಂದು ಸ್ವಲ್ಪ ಅರ್ಕಳಿ ಹಾಕ್ರಿ, ಅಂದ್ರೆ ಮಿಜ್ಜಿ ಆಗಂಗಿಲ್ಲ, ಉದುರು ಉದುರಾಗಿ ಚೆನ್ನಾಗಿ ಆಗ್ತೈತಿ. ಈಗ ಅಕ್ಕಿ ಹಾಕ್ಯಂದ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋಣ. ಒಂದು ವಿಜಿಲ್ ಅಥವಾ 2 ವಿಜಿಲ್ ಹೊಡೆಸ್ಕೊಳೋಣ, ಅಷ್ಟು ಸಾಕು. ಸೊ ಈಗ ನೋಡ್ರಿ, Kuska rice ready ಆಯಿತು. ಅದು ಈಗ ಒಂದು 10 ನಿಮಿಷ ಆಗಿಂದ ಓಪನ್ ಮಾಡ್ತೀನಿ. ಸೊ ಅನಿತಾನು ಈಗಿಲ್ಲ ನೋಡ್ರಿ, ಇಲ್ಲಿ ಕಿಚನ್ನಾಗ ಅಭ್ಯಾಸ ಮಾಡ್ಕೊಂತ ಕುಂತಾಳ. ಅರ್ಬಿನ ಅಲ್ಲಿ ಬೆಡ್ರೂಮ್ನಾಗ ಅಭ್ಯಾಸ ಮಾಡಕ್ಕಂತಾನ. ಸೊ ಇನ್ನೊಂದು 10 ನಿಮಿಷ ಆಗಿಂದ ಓಪನ್ ಮಾಡ್ತೀನಿ. ಆ್ಯಂಡ್ ಈಗ ಅದಕ್ಕೀಗ ಮೊಸರು ಬಜ್ಜಿನೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಮೊಸರು ಆಯಿತಾ ನನಗೆ ಮತ್ತು ಅನ್ವಿತಾಗ ಇಬ್ಬರಿಗೆ. ಸೊ ಅವ್ರಿಗೆ ಯಾರಿಗೂ ಬೇಡ ಅಂತ, ನೈಟ್ ಟೈಮ್ನಾಗ ಅವರೆಲ್ಲ ತಿನ್ನಂಗಿಲ್ಲ ಅಂತ. ಸೊ ಹಾಗಾಗಿ ನನಗೆ ಅನ್ವಿತಾಗ ಅಷ್ಟ ಒಂದು ಸ್ವಲ್ಪ ಲೈಟಾಗಿ ಮೊಸರು ರಾಯ್ತ ಮಾಡಿಕೊಂಡೆ. ಸೊ ಓಪನ್ ಮಾಡಿಂದ ನೋಡೋಣ ಹೆಂಗೈತಿ ಅಂತಂದು.
ನಾನು ಫಸ್ಟ್ ಟೇಸ್ಟ್ ಟೇಸ್ಟ್ ನೋಡ್ತೀನಿ.
ಇನ್ನು ಫಸ್ಟ್ ಟೇಸ್ಟ್ ಮಾಡ್ತಿ. ವಾ.
ಮಿಕ್ಸ್ ಮಾಡಿ.
ನೋಡ್ರಿ, ಎಷ್ಟು ಚೆನ್ನಾಗಾಗೈತೆ ಅಂತೇಳಿ, ಉದುರು ಉದುರು ಆಗೈತೆ ಅನ್ನ. ನೋಡ್ರಿ, ಅದ್ರ ಟೇಸ್ಟ್ ಒಂದು ಹೆಂಗಾಗೈತೆ ನೋಡೋಣ. ಚೆನ್ನಾಗಿದೆ, ಮಿಕ್ಸ್ ಮಾಡ್ತೀನಿ ಈಗ.
ಮಮ್ಮಿ, ಇದು ಟೊಮ್ಯಾಟೊ ಗೋಲಂಗಿ ಡಿಶ್ ಹೆರಚಿದ್ದಿಲ್ಲೋ ನೀ?
ಗೋಲಂಗೆ ಇರ್ತಾವಂತ ಮಾಡಿದ್ನ.
ಹಾಂ.
ಎಲ್ಲ ಬೆಂದಿರ್ತಾವು.
ಮನೆಯಿಂದ.
ನೋಡ್ರಿ ಫ್ರೆಂಡ್ಸ್, ಹೋಟೆಲ್ ಸ್ಟೈಲ್ ಒಳಗೆ ಕುಷ್ಕ ರೈಸ್ ಮಾಡೋದನ್ನ ತೋರಿಸ್ಕೊಟ್ಟಿನಿ. ದಾಬಾ ಒಳಗೆ ಮತ್ತು ಹೋಟೆಲ್ ಒಳಗೆ ಇದೇ ರೀತಿಯಾಗಿ ಮಾಡ್ತಾರೆ. ಸೊ ಸಖತ್ತಾಗಿರ್ತೈತಿ ಟೇಸ್ಟ್ ಮಾತ್ರ. ಆಯ್ತು ಅಭ್ಯಾಸ ಅನ್ವಿತ? ಇನ್ನು ಊಟ ಮಾಡಿರಿ ಮಸ್ತ್. ಸೊ ನೋಡ್ರಿ, ಸಖತ್ತಾಗೈತಿ. ಟೇಸ್ಟ್ ಮಾಡೋಣ ಈಗ. ಅನ್ವಿತನ ಟೇಸ್ಟ್ ಮಾಡ್ತಾವ.
ವಾಸನೆ ಬರ್ತಾ ಇದೆ.
ಗಮ್ಮಂತ ವಾಸನೆ ಬರ್ತೈತಿ.
ಪುಷ್ಪ.
ನಾನು ಮತ್ತು ಅನ್ವಿತ ಅಷ್ಟೇ ಟೇಸ್ಟ್ ಮಾಡೋದು.
ಪುದೀನ ಸೊಪ್ಪು.
ಸುಡ್ತೈತೆ ಅನ್ವಿತ, ಊದ್ಕೊಂಡ್ ತಿನ್ನು, ಊದ್ಕೊ.
ಭಾರಿ.
ಘಮ ಘಮ ಅನ್ನಕತೈತನ? ಯಾವಾಗ ಟೇಸ್ಟ್ ಮಾಡಿ ಅನ್ಸಾಕತೈತೆ.
ಉಪ್ಪಾಗಿಲ್ಲ, ಖಾರ ಆಗಿಲ್ಲ, ಏನೂ ಆಗಿಲ್ಲ ಒಮ್ಮೆ.
ಖರೇನ ಸುಳ್ಳು ಹೇಳ್ತಿ ಅನ್ವಿತ? ಟೇಸ್ಟ್ ಮಾಡಿ ನನ್ನ ಖಾರ ಉಪ್ಪು ಕರೆಕ್ಟ್ ಆಗೈತಿ, ನಾಟಕ ಮಾಡಬೇಡ.
ಖರೇದು.
ನೋಡು ಅನ್ವಿತ ಹೆಂಗ್ ನಾಟಕ ಮಾಡ್ತಾಳ.
ಮಸ್ತ್ ಐತಿ.
ಮಸ್ತ್ ಆಗೈತಿ. ನಾನು ಸ್ವಲ್ಪ ಟೇಸ್ಟ್ ಮಾಡ್ತೀನಿ, ಕೊಡ್ರಿ ಇಲ್ಲಿ.
ಭಾರಿ ಐತಿ.
ಸಖತ್ತಾಗೈತಿ ಫ್ರೆಂಡ್ಸ್.
ಸೂಪರ್ ಮಮ್ಮಿ, ಇದು ಫಸ್ಟ್.
ಸೊ ನೀವು ತಪ್ಪದೇನೆ ರೆಸಿಪಿನ ಮಾಡ್ಕೊಂಡು ತಿನ್ರಿ ಈ ರೀತಿ ಮಾಡಿಲ್ಲ
ಭಾರಿ
ಅಪ್ಪ, ಇಲ್ಲಿ ನಿಂದರ್ ಬಾ.
ಅಂತಂದ್ರೆ.
ಐತಿ.
ಹಿಡಿಯ.
ಪಪ್ಪಾಗಂದ ಗೊತ್ತೈತ್ಲೆ ಮಮ್ಮಿ.
ಮಸ್ತ್ ಐತಿ.
ಮತ್ತೆ ತೆಗಿಯಲಾಗನ ಅಂದಿದ್ದಿಲ್ಲ.
ಹ್ಮ್.
ನಾವು ಜಾಸ್ತಿ ಅಂತಂದ್ರೆ ರೈಸ್ ರೆಸಿಪಿ ಒಳಗನ ಜಾಸ್ತಿ ಇಷ್ಟಪಡ್ತೀವಿ ನಮ್ಮ ಮನೆಯೊಳಗೆ.
ಹ್ಮ್.
ತೋರಪ್ಪ, ನೀನು ಸ್ವಲ್ಪ ಟೇಸ್ಟ್ ಮಾಡೇನ? ನೀನು ಏನು ತಿಂದ್ರೂ ಚಲೋ ಆಗೇ ಇಲ್ಲ ಅಂತಂದು ಹೇಳ್ತಿ, ನನಗೆ ಗೊತ್ತೈತಿ. ಚಲೋ ಆಗೈತಿ.
<laughs>
ಅಡ್ವಾನ್ಸ್ ನಾನ ಚಲೋ ಆಗಂಗಿಲ್ಲ ಅಂತಂದು ಹೇಳ್ತೀಯಲ್ಲ ಅಂತಂದು ಹೇಳಿದಕ್ಕನ. ಹಾಂ.
ಅದು ಅಷ್ಟ ಮಾಡಿಯನ? ಅಷ್ಟಾನ?
ಹಾಂ, ಅಷ್ಟ ಮಾಡೀನಿ.
ಪಲಾವ್ ಇಲ್ಲ ಅವಾಗ ಖಾಲಿ.
ಹಾಂ, ಇಷ್ಟ, ಹೌದು, ಇಷ್ಟ ಮಾಡೀನಾರು ನಿನಗ. ಇಷ್ಟ ಮಾಡೀನಿ ಒಂದ ಪ್ಲೇಟ್. ಅದಕ್ಕೆ ನೀ ಅದಕ್ಕೆ ನೀ ಕುಂತಲ್ಲೇ ಬಂದು ತಿನ್ಸಿನಿ.
ಅದಕ್ಕೆ ತಿನ್ಸೈತಿ ನಿನಗೆ.
ಗೊತ್ತಾಯ್ತು.
ಏನು ಗೊತ್ತೈತಿ?
ಹ್ಮ್.
ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಈ ಡೇ ವ್ಲಾಗ್ ಇರುತ್ತೆ ಇತ್ತು ನೋಡ್ರಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಹೇಳಿ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆನೂ ಆದಷ್ಟು ಈ ವ್ಲಾಗ್ನ ಶೇರ್ ಮಾಡಿಕೊಡ್ರಿ. ಸೊ ಅವರೂ ಈ ರೆಸಿಪಿ ಮಾಡ್ಕೊಂಡು ತಿನ್ನಲಿ. Kuska rice, hotel style kuska rice first time ಮಾಡಿದ್ದು, ಚೆನ್ನಾಗೈತಿ. ಓಕೆ, ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.